ಭಯವಿಲ್ಲದೆ ಇಡೀ ಕುಟುಂಬ ನೋಡಬಹುದಾದ ತಮ್ಮ ಹಾರರ್ ಕಾಮಿಡಿ ಸಿನಿಮಾ ಛೂ ಮಂತರ್ ಬಿಡುಗಡೆಯಾಗಿ ಎರಡು ದಿನ ಕಳೆದಿದ್ದು ಎಲ್ಲೆಡೆ ಉತ್ತಮ ಪ್ರದರ್ಶನವನ್ನ ಕಾಣ್ತಾ ಇದೆ. ಇನ್ನು ಪ್ರೇಕ್ಷಕರು ಸಹ ಇದೇ ರೀತಿಯ ಉತ್ತೇಜನ ನೀಡಬೇಕು ಅಂತ ಚಿತ್ರದ ನಾಯಕ ನಟ ಶರಣ್ ಮನವಿ ಮಾಡಿದರು. ನಗರದಲ್ಲಿ ಸುದ್ದಿಗಾರರೊಡನೆ ಮಾತನಾಡಿ, ಹಾರರ್ ಚಿತ್ರ ಎಂದೊಡನೆ ಎಲ್ಲರೂ ಭಯ ಪಡ್ತಾರೆ, ಆದರೆ ತಮ್ಮ ಈ ಚಿತ್ರ ಈ ಅಂಶ ಒಳಗೊಂಡಿದ್ರೂ ಸಹ ಹಾಸ್ಯದ ದಾರಿಯಲ್ಲಿ ಸಾಗುತ್ತದೆ. ಮನರಂಜನೆ ಚಿತ್ರದಲ್ಲಿ ಮೂಲ ಉದ್ದೇಶವಾಗಿದೆ. ತಾವು ಬೇರೆ ರೀತಿಯ ಒಂದಷ್ಟು ಪ್ರಯತ್ನ ಮಾಡಬೇಕೆಂಬ ಆಸೆ ಹೊಂದಿದ್ರಿಂದಾಗಿ ಈ ಚಿತ್ರ ಮೂಡಿಬಂದಿದೆ. ಇದರಲ್ಲಿ ಹಾಸ್ಯ ನಟ ಚಿಕ್ಕಣ್ಣ ಸಹ ಇದ್ದಾರೆ. ಇಬ್ಬರು ಎದುರಿಸುವ ಕೆಲಸವನ್ನ ವಿಶಿಷ್ಟವಾಗಿ ಮಾಡಿದ್ದೇವೆ. ಹೀಗಾಗಿ ಪ್ರೇಕ್ಷಕರು ಸಹ ತಮ್ಮ ಈ ಹಿಂದಿನ ಚಿತ್ರಗಳ ರೀತಿ ಇದು ತಮ್ಮದೇ ಸಿನಿಮಾ ಎಂಬ ರೀತಿಯಲ್ಲಿ ಪ್ರೋತ್ಸಾಹಿಸಬೇಕು ಎಂದರು.
ಹಾರರ್ ಅಂತಿದ್ದಂಗೆ ಭಯ ಭಯ ಆ ಥರದ್ದು ಆ ಥರದ್ದಲ್ಲ, ಮನೆ ಮಂದಿ ಕೂತ್ಕೊಂಡು ನೋಡ್ಬೋದಾದಂಥ ಹಾರರ್ ಸಿನಿಮಾ ಇದು. ನಾನು ಭಾಳ ತಮಾಷೆಯಾಗಿ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಒಂದೊಂದು ಫ್ಯಾಮ್ಲಿ ದೆವ್ವದ ಪಿಕ್ಚರ್ ಇದು ಅಂತ. ಇದು ಭಾಳ ಅಪರೂಪ, ಫ್ಯಾಮ್ಲಿ ದೆವ್ವ. ನಾನು ನಾನು ನನ್ನ ವೈಫ್ ಹಂಗಂತಿರ್ತಾರೆ, ಇದು ಯಾವುದಪ್ಪ ಫ್ಯಾಮ್ಲಿ ದೆವ್ವ ಅಂತ. ಅದಕ್ಕೆ ನಾನು ನನಗೆ ಆ್ಯಕ್ಚುಲಿ ನನ್ನ ವೈಫು ಹಾರರ್ ಸಿನಿಮಾನ ನೋಡಲ್ಲ, ಅವಳಿಗೊಂಚೂರು ಭಯ. ಇಲ್ಲ, ನಿನ್ನ ಮುಖಾಂತರ ನನಗೊಂದು ಇನ್ನೊಂದಿಷ್ಟು ಜನ ಅಂದರೆ ಹಾರರ್ ಅಂತಂದರೆ ಭಯ ಅಂತ ಅನ್ನೋರಿಗೆ ನಾನೊಂದು ಮೆಸೇಜ್ ಕೊಡಬೇಕು, ನಿನಗೆ ನಿಜವಾಗ್ಲೂ ಆ ಸಿನಿಮಾ ಹೆಂಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ. ಬಟ್ ಟಚ್ ವುಡ್ ಹೇಳ್ತೀನಿ, ಹಾರರ್ ಸಿನಿಮಾವನ್ನು ಮಾತ್ರ ಇಷ್ಟಪಡೋರಿಗೆ ಮಾತ್ರವಲ್ಲದೆ ಎಲ್ಲ ಥರದ ಆಡಿಯನ್ಸಿಗೆ ತಾಗುವಂಥ ಎಂಟರ್ಟೈನ್ಮೆಂಟ್ ಮುಖಾಂತರ ಹಾರರನ್ನು ಹೇಳಿದಂಥ ಒಂದು ಪ್ರಯತ್ನ. ಇತ್ತೀಚಿನ ದಿವಸಗಳಲ್ಲಿ ನೀವೆಲ್ಲ ನೋಡಿರ್ತೀರಿ, ಹಾರರ್ ಕಾಮಿಡಿ ಅಂತನ್ನುವ ಒಂದು ಜಾನರ್ ಇದೆ. Horror comedy, action comedy, rom com ಅಂತೀವಿ, ಹಾ ಥ್ರಿಲ್ಲರ್ ಕಾಮಿಡಿ ಅಂತೀವಿ, ಹಾರರ್ ಕಾಮಿಡಿ ಅಂತೀವಿ. ಇದು ಅದಕ್ಕೆ ಸೇರುತ್ತಾ ಸರ್ ಅಂತ ನೀವು ಯಾರು ಕೇಳಿದ್ರೆ ಇಲ್ಲ, ಇದು ಹಾರರ್ ಕಾಮಿಡಿ ಅಲ್ಲ. ಇವತ್ತು ನಾವು ಛೂ ಮಂತರ್ ಮುಖಾಂತರ ಈ ಕಾಂಬೋ ಇರುತ್ತೆ, ಬೇರೆ ಥರದಲ್ಲಿ ಇರುತ್ತೆ. ಸೊ ಇದನ್ನು ಕಾಂಬಿನೇಷನ್ನು ಸರ್ ಮಾಡ ಮಾಡಿದ್ದನ್ನೇ ಮತ್ತೆ ಮತ್ತೆ ಅದೇನಾ ಅಂತನೂ ಆಗಬಾರ್ದು, ನಮ್ಮಿಬ್ಬರ ಕಾಂಬಿನೇಷನ್ನು ಮಿಸ್ ಆಗಬಾರ್ದು. ಇದು ಒಂದು ಹಾರರ್ ಸಿನಿಮಾ ಒಳಗಡೆ ತರಬೇಕು. ಇದು ಭಾಳ ಟ್ರಿಕ್ಕಿ ವಿಚಾರ. ಈ ನಿಟ್ಟಿನಲ್ಲಿ ನನ್ನ ಮತ್ತು ಚಿಕ್ಕಣ್ಣವರ ಕಾಂಬಿನೇಷನ್ ಇರುತ್ತೆ. ನೀವು ಬೇರೆ ಒಂದು ಚಿಕ್ಕಣ್ಣನ ಬೇರೆ ಮತ್ತು ಶರಣ್ ಕಾಂಬಿನೇಷನ್ ನೋಡ್ತೀರಿ. ಆದರೆ ನೀವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ರಲ್ಲ ಚಿಕ್ಕಣ್ಣ ಮತ್ತು ಶರಣ್ ನಗಿಸ್ತಾರೆ ಅಂತ, ಖಂಡಿತ ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ. ನಿಮ್ಮನ್ನು ನಗಿಸೋ ಅಂಥ ಕೆಲಸ ಮಾಡ್ತೀವಿ, ಜೊತೆಯಲ್ಲಿ ಹೆದರ್ಸೋ ಕೆಲಸನೂ ಮಾಡ್ತೀವಿ. ಹೆದರ್ಸೋದ್ರಲ್ಲಿ ಮಾಸ್ಟರ್ ಮಾಸ್ಟರ್ ಇದ್ದಾನೆ ನವನೀತ್ ಅವರು. ಯಾಕಂದರೆ ಈ ಹಿಂದೆ ಕರ್ವ ಅಂತನ್ನುವ ಒಂದು ಸಿನಿಮಾನ ಬಹಳಷ್ಟು ವರ್ಷಗಳ ನಂತರ, ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ, ಹಾರರ್ ಸಿನಿಮಾ ಭಕ್ತ ನಾನು, ಹಾರರ್ ಸಿನಿಮಾ ಫ್ಯಾನ್ ನಾನು. ನನಗೆ ಹಾರರ್ ಸಿನಿಮಾ ನೋಡೋದೇ ಒಂದು ಭಲೇ ರಿಲ್ಯಾಕ್ಸಿಂಗ್ ಇದು ಒಂಥರ, ಅಪ್ಪ ಒಂದು ಹಾರರ್ ಸಿನಿಮಾ ನೋಡೋಣಪ್ಪ, ಸಖತ್ ಖುಷಿ, ಸಖತ್ ಸುಸ್ತಾಗಿದೆ ಅಂತ. ಈ ಥರದ ಅವಧಿಯಲ್ಲಿ ಕನ್ನಡದಲ್ಲಿ, ನಮ್ಮ ಕನ್ನಡದಲ್ಲಿ ಒಂದು ಸಿನಿಮಾ ಬರುತ್ತೆ, ಹಾರರ್ ಸಿನಿಮಾ. ಹಾರರೇ ಬೇಸ್ ಆಗಿಟ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ, ಅದು ಕರ್ವ. ನನಗೆ ಯಾವ ಒಂದು ಇಂಗ್ಲೀಷ್ ಪಿಕ್ಚರು ಥರದ್ದು ಶಾರ್ಟ್ಸು ಅದು ಇದು ಎಲ್ಲ ನೋಡಿದ್ರು, ಯಾರು ಇವರು ಯಾರು ಇವರು ಅಂತ ಅನ್ನೋವಂಥದ್ದು ನೋಡಿ.
ಒಬ್ಬ ಹಾರರ್ ಸಿನಿಮಾ ಲವರ್ಗೆ ಈ ಥರದೊಂದು ಊಟ ಸಿಕ್ಕಾಗ ಒಂಥರ ಅಬ್ಬಾ, ನಮ್ಮ ಕನ್ನಡದಲ್ಲೂ ಈ ಥರದ್ದು ಆಗ್ತಾ ಇದೆ ಅಂತ ಅನ್ನುವಂಥದ್ದು.
ನಾಯಕಿಯಾಗಿ ನಟಿ ರಂಜನಿ, ನಿರ್ದೇಶಕ ನವನೀತ್ ಈ ವೇಳೆ ಹಾಜರಿದ್ದರು.